ನನ್ನ ಗಂಡನ ಜೀವಕ್ಕೆ ಬುರುಡೆ ಗ್ಯಾಂಗ್ ನಿಂದ ಬೆದರಿಕೆ ಇದೆ, ಸಿಎಂ ಸಿದ್ದರಾಮಯ್ಯನವರೇ ನನ್ನ ಗಂಡನ ಪ್ರಾಣವನ್ನ ಉಳಿಸಿ ಅಂತ ಈಕೆ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಪರಿಪರಿಯಾಗಿ ಕೇಳ್ಕೊಂಡಿರೋದು, ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ. ಈಗ ನನ್ನ ಪತಿ ಜೀವಕ್ಕೆ ತೊಂದರೆ ಆಗಬಾರದು, ತೊಂದರೆ ಆಗದಂತೆ ರಕ್ಷಣೆಯನ್ನ ಕೊಡಿ, ರಕ್ಷಣೆ ಮಾಡಿ, ತಿಮರೋಡಿ ಮಟ್ಟಣ್ಣನವರ್ ವಿಠಲ್ ಗೌಡನಿಂದ ರಕ್ಷಿಸಿ ಅಂತ ಈಕೆ ಕೇಳ್ಕೊಳ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದ ಮುಂದೆ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಅಳಲನ್ನ ತೋಡ್ಕೊಳ್ತಾ ಇರೋ ಈಕೆ ಮಾತಾಡಿದ್ದಾರೆ ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈ ಬುರುಡೆ ಗ್ಯಾಂಗ್ ಬಗ್ಗೆನೂ ಮಾತಾಡಿದ್ದಾರೆ, ಚಿನ್ನಯ್ಯ ಬಗ್ಗೆನೂ ಮಾತಾಡಿದ್ದಾರೆ, ಷಡ್ಯಂತ್ರದ ಬಗ್ಗೆನೂ ಮಾತಾಡಿದ್ದಾರೆ. ಹೇಗ್ ನಡೀತು ಅನ್ನುವಂಥದ್ದನ್ನ ಒಂದಷ್ಟು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದ್ರ ಮಧ್ಯೆ ಈಕೆ ಹೇಳ್ತಾ ಇರೋದು, ನನ್ನ ಪತಿಯ ಜೀವಕ್ಕೆ ರಕ್ಷಣೆ ಬೇಕು, ಸಿಎಂ ರಕ್ಷಣೆ ಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ನನ್ನ ಗಂಡನ ಜೀವಕ್ಕೆ ಬುರುಡೆ ಗ್ಯಾಂಗ್ ನಿಂದ ಬೆದರಿಕೆ ಇದೆ, ಸಿಎಂ ಸಿದ್ದರಾಮಯ್ಯನವರೇ ನನ್ನ ಗಂಡನ ಪ್ರಾಣವನ್ನ ಉಳಿಸಿ ಅಂತ ಈಕೆ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಪರಿಪರಿಯಾಗಿ ಕೇಳ್ಕೊಂಡಿರೋದು, ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ. ಈಗ ನನ್ನ ಪತಿ ಜೀವಕ್ಕೆ ತೊಂದರೆ ಆಗಬಾರದು, ತೊಂದರೆ ಆಗದಂತೆ ರಕ್ಷಣೆಯನ್ನ ಕೊಡಿ, ರಕ್ಷಣೆ ಮಾಡಿ, ತಿಮರೋಡಿ ಮಟ್ಟಣ್ಣನವರ್ ವಿಠಲ್ ಗೌಡನಿಂದ ರಕ್ಷಿಸಿ ಅಂತ ಈಕೆ ಕೇಳ್ಕೊಳ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದ ಮುಂದೆ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಅಳಲನ್ನ ತೋಡ್ಕೊಳ್ತಾ ಇರೋ ಈಕೆ ಮಾತಾಡಿದ್ದಾರೆ ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈ ಬುರುಡೆ ಗ್ಯಾಂಗ್ ಬಗ್ಗೆನೂ ಮಾತಾಡಿದ್ದಾರೆ, ಚಿನ್ನಯ್ಯ ಬಗ್ಗೆನೂ ಮಾತಾಡಿದ್ದಾರೆ, ಷಡ್ಯಂತ್ರದ ಬಗ್ಗೆನೂ ಮಾತಾಡಿದ್ದಾರೆ. ಹೇಗ್ ನಡೀತು ಅನ್ನುವಂಥದ್ದನ್ನ ಒಂದಷ್ಟು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದ್ರ ಮಧ್ಯೆ ಈಕೆ ಹೇಳ್ತಾ ಇರೋದು, ನನ್ನ ಪತಿಯ ಜೀವಕ್ಕೆ ರಕ್ಷಣೆ ಬೇಕು, ಸಿಎಂ ರಕ್ಷಣೆ ಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ನನ್ನ ಗಂಡನ ಜೀವಕ್ಕೆ ಬುರುಡೆ ಗ್ಯಾಂಗ್ ನಿಂದ ಬೆದರಿಕೆ ಇದೆ, ಸಿಎಂ ಸಿದ್ದರಾಮಯ್ಯನವರೇ ನನ್ನ ಗಂಡನ ಪ್ರಾಣವನ್ನ ಉಳಿಸಿ ಅಂತ ಈಕೆ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಪರಿಪರಿಯಾಗಿ ಕೇಳ್ಕೊಂಡಿರೋದು, ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ. ಈಗ ನನ್ನ ಪತಿ ಜೀವಕ್ಕೆ ತೊಂದರೆ ಆಗಬಾರದು, ತೊಂದರೆ ಆಗದಂತೆ ರಕ್ಷಣೆಯನ್ನ ಕೊಡಿ, ರಕ್ಷಣೆ ಮಾಡಿ, ತಿಮರೋಡಿ ಮಟ್ಟಣ್ಣನವರ್ ವಿಠಲ್ ಗೌಡನಿಂದ ರಕ್ಷಿಸಿ ಅಂತ ಈಕೆ ಕೇಳ್ಕೊಳ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದ ಮುಂದೆ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಅಳಲನ್ನ ತೋಡ್ಕೊಳ್ತಾ ಇರೋ ಈಕೆ ಮಾತಾಡಿದ್ದಾರೆ ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈ ಬುರುಡೆ ಗ್ಯಾಂಗ್ ಬಗ್ಗೆನೂ ಮಾತಾಡಿದ್ದಾರೆ, ಚಿನ್ನಯ್ಯ ಬಗ್ಗೆನೂ ಮಾತಾಡಿದ್ದಾರೆ, ಷಡ್ಯಂತ್ರದ ಬಗ್ಗೆನೂ ಮಾತಾಡಿದ್ದಾರೆ. ಹೇಗ್ ನಡೀತು ಅನ್ನುವಂಥದ್ದನ್ನ ಒಂದಷ್ಟು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದ್ರ ಮಧ್ಯೆ ಈಕೆ ಹೇಳ್ತಾ ಇರೋದು, ನನ್ನ ಪತಿಯ ಜೀವಕ್ಕೆ ರಕ್ಷಣೆ ಬೇಕು, ಸಿಎಂ ರಕ್ಷಣೆ ಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ.
ನನ್ನ ಗಂಡನ ಜೀವಕ್ಕೆ ಬುರುಡೆ ಗ್ಯಾಂಗ್ನಿಂದ ಬೆದರಿಕೆ ಇದೆ. ಸಿಎಂ ಸಿದ್ದರಾಮಯ್ಯನವರೇ ನನ್ನ ಗಂಡನ ಪ್ರಾಣವನ್ನ ಉಳಿಸಿ ಅಂತ ಈಕೆ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಪರಿಪರಿಯಾಗಿ ಕೇಳ್ಕೊಂಡಿರೋದು, ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ. ಈಗ ನನ್ನ ಪತಿ ಜೀವಕ್ಕೆ ತೊಂದರೆ ಆಗಬಾರದು, ತೊಂದರೆ ಆಗದಂತೆ ರಕ್ಷಣೆಯನ್ನ ಕೊಡಿ, ರಕ್ಷಣೆ ಮಾಡಿ, ತಿಮರೋಡಿ ಮಟ್ಟಣ್ಣನವರ್ ವಿಠಲ್ ಗೌಡನಿಂದ ರಕ್ಷಿಸಿ ಅಂತ ಈಕೆ ಕೇಳ್ಕೊಳ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದ ಮುಂದೆ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಅಳಲನ್ನ ತೋಡ್ಕೊಳ್ತಾ ಇರೋ ಈಕೆ ಮಾತಾಡಿದ್ದಾರೆ ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈ ಬುರುಡೆ ಗ್ಯಾಂಗ್ ಬಗ್ಗೆನೂ ಮಾತಾಡಿದ್ದಾರೆ, ಚಿನ್ನಯ್ಯ ಬಗ್ಗೆನೂ ಮಾತಾಡಿದ್ದಾರೆ, ಷಡ್ಯಂತ್ರದ ಬಗ್ಗೆನೂ ಮಾತಾಡಿದ್ದಾರೆ. ಹೇಗ್ ನಡೀತು ಅನ್ನುವಂಥದ್ದನ್ನ ಒಂದಷ್ಟು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದ್ರ ಮಧ್ಯೆ ಈಕೆ ಹೇಳ್ತಾ ಇರೋದು, ನನ್ನ ಪತಿಯ ಜೀವಕ್ಕೆ ರಕ್ಷಣೆ ಬೇಕು, ಸಿಎಂ ರಕ್ಷಣೆ ಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ನನ್ನ ಗಂಡನ ಜೀವಕ್ಕೆ ಬುರುಡೆ ಗ್ಯಾಂಗ್ನಿಂದ ಬೆದರಿಕೆ ಇದೆ. ಸಿಎಂ ಸಿದ್ದರಾಮಯ್ಯನವರೇ ನನ್ನ ಗಂಡನ ಪ್ರಾಣವನ್ನ ಉಳಿಸಿ ಅಂತ ಈಕೆ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಪರಿಪರಿಯಾಗಿ ಕೇಳ್ಕೊಂಡಿರೋದು, ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ. ಈಗ ನನ್ನ ಪತಿ ಜೀವಕ್ಕೆ ತೊಂದರೆ ಆಗಬಾರದು, ತೊಂದರೆ ಆಗದಂತೆ ರಕ್ಷಣೆಯನ್ನ ಕೊಡಿ, ರಕ್ಷಣೆ ಮಾಡಿ, ತಿಮರೋಡಿ ಮಟ್ಟಣ್ಣನವರ್ ವಿಠಲ್ ಗೌಡನಿಂದ ರಕ್ಷಿಸಿ ಅಂತ ಈಕೆ ಕೇಳ್ಕೊಳ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದ ಮುಂದೆ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಅಳಲನ್ನ ತೋಡ್ಕೊಳ್ತಾ ಇರೋ ಈಕೆ ಮಾತಾಡಿದ್ದಾರೆ ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈ ಬುರುಡೆ ಗ್ಯಾಂಗ್ ಬಗ್ಗೆನೂ ಮಾತಾಡಿದ್ದಾರೆ, ಚಿನ್ನಯ್ಯ ಬಗ್ಗೆನೂ ಮಾತಾಡಿದ್ದಾರೆ, ಷಡ್ಯಂತ್ರದ ಬಗ್ಗೆನೂ ಮಾತಾಡಿದ್ದಾರೆ. ಹೇಗ್ ನಡೀತು ಅನ್ನುವಂಥದ್ದನ್ನ ಒಂದಷ್ಟು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದ್ರ ಮಧ್ಯೆ ಈಕೆ ಹೇಳ್ತಾ ಇರೋದು, ನನ್ನ ಪತಿಯ ಜೀವಕ್ಕೆ ರಕ್ಷಣೆ ಬೇಕು, ಸಿಎಂ ರಕ್ಷಣೆ ಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ನನ್ನ ಗಂಡನ ಜೀವಕ್ಕೆ ಬುರುಡೆ ಗ್ಯಾಂಗ್ನಿಂದ ಬೆದರಿಕೆ ಇದೆ. ಸಿಎಂ ಸಿದ್ದರಾಮಯ್ಯನವರೇ ನನ್ನ ಗಂಡನ ಪ್ರಾಣವನ್ನ ಉಳಿಸಿ ಅಂತ ಈಕೆ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಪರಿಪರಿಯಾಗಿ ಕೇಳ್ಕೊಂಡಿರೋದು, ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ. ಈಗ ನನ್ನ ಪತಿ ಜೀವಕ್ಕೆ ತೊಂದರೆ ಆಗಬಾರದು, ತೊಂದರೆ ಆಗದಂತೆ ರಕ್ಷಣೆಯನ್ನ ಕೊಡಿ, ರಕ್ಷಣೆ ಮಾಡಿ, ತಿಮರೋಡಿ ಮಟ್ಟಣ್ಣನವರ್ ವಿಠಲ್ ಗೌಡನಿಂದ ರಕ್ಷಿಸಿ ಅಂತ ಈಕೆ ಕೇಳ್ಕೊಳ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದ ಮುಂದೆ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಅಳಲನ್ನ ತೋಡ್ಕೊಳ್ತಾ ಇರೋ ಈಕೆ ಮಾತಾಡಿದ್ದಾರೆ ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈ ಬುರುಡೆ ಗ್ಯಾಂಗ್ ಬಗ್ಗೆನೂ ಮಾತಾಡಿದ್ದಾರೆ, ಚಿನ್ನಯ್ಯ ಬಗ್ಗೆನೂ ಮಾತಾಡಿದ್ದಾರೆ, ಷಡ್ಯಂತ್ರದ ಬಗ್ಗೆನೂ ಮಾತಾಡಿದ್ದಾರೆ. ಹೇಗ್ ನಡೀತು ಅನ್ನುವಂಥದ್ದನ್ನ ಒಂದಷ್ಟು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದ್ರ ಮಧ್ಯೆ ಈಕೆ ಹೇಳ್ತಾ ಇರೋದು, ನನ್ನ ಪತಿಯ ಜೀವಕ್ಕೆ ರಕ್ಷಣೆ ಬೇಕು, ಸಿಎಂ ರಕ್ಷಣೆ ಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ.
ನನ್ನ ಗಂಡನ ಜೀವಕ್ಕೆ ಬುರುಡೆ ಗ್ಯಾಂಗ್ನಿಂದ ಬೆದರಿಕೆ ಇದೆ. ಸಿಎಂ ಸಿದ್ದರಾಮಯ್ಯನವರೇ ನನ್ನ ಗಂಡನ ಪ್ರಾಣವನ್ನ ಉಳಿಸಿ ಅಂತ ಈಕೆ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಪರಿಪರಿಯಾಗಿ ಕೇಳ್ಕೊಂಡಿರೋದು, ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ. ಈಗ ನನ್ನ ಪತಿ ಜೀವಕ್ಕೆ ತೊಂದರೆ ಆಗಬಾರದು, ತೊಂದರೆ ಆಗದಂತೆ ರಕ್ಷಣೆಯನ್ನ ಕೊಡಿ, ರಕ್ಷಣೆ ಮಾಡಿ, ತಿಮರೋಡಿ ಮಟ್ಟಣ್ಣನವರ್ ವಿಠಲ್ ಗೌಡನಿಂದ ರಕ್ಷಿಸಿ ಅಂತ ಈಕೆ ಕೇಳ್ಕೊಳ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದ ಮುಂದೆ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಅಳಲನ್ನ ತೋಡ್ಕೊಳ್ತಾ ಇರೋ ಈಕೆ ಮಾತಾಡಿದ್ದಾರೆ ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈ ಬುರುಡೆ ಗ್ಯಾಂಗ್ ಬಗ್ಗೆನೂ ಮಾತಾಡಿದ್ದಾರೆ, ಚಿನ್ನಯ್ಯ ಬಗ್ಗೆನೂ ಮಾತಾಡಿದ್ದಾರೆ, ಷಡ್ಯಂತ್ರದ ಬಗ್ಗೆನೂ ಮಾತಾಡಿದ್ದಾರೆ. ಹೇಗ್ ನಡೀತು ಅನ್ನುವಂಥದ್ದನ್ನ ಒಂದಷ್ಟು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದ್ರ ಮಧ್ಯೆ ಈಕೆ ಹೇಳ್ತಾ ಇರೋದು, ನನ್ನ ಪತಿಯ ಜೀವಕ್ಕೆ ರಕ್ಷಣೆ ಬೇಕು, ಸಿಎಂ ರಕ್ಷಣೆ ಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ನನ್ನ ಗಂಡನ ಜೀವಕ್ಕೆ ಬುರುಡೆ ಗ್ಯಾಂಗ್ನಿಂದ ಬೆದರಿಕೆ ಇದೆ. ಸಿಎಂ ಸಿದ್ದರಾಮಯ್ಯನವರೇ ನನ್ನ ಗಂಡನ ಪ್ರಾಣವನ್ನ ಉಳಿಸಿ ಅಂತ ಈಕೆ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಪರಿಪರಿಯಾಗಿ ಕೇಳ್ಕೊಂಡಿರೋದು, ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ. ಈಗ ನನ್ನ ಪತಿ ಜೀವಕ್ಕೆ ತೊಂದರೆ ಆಗಬಾರದು, ತೊಂದರೆ ಆಗದಂತೆ ರಕ್ಷಣೆಯನ್ನ ಕೊಡಿ, ರಕ್ಷಣೆ ಮಾಡಿ, ತಿಮರೋಡಿ ಮಟ್ಟಣ್ಣನವರ್ ವಿಠಲ್ ಗೌಡನಿಂದ ರಕ್ಷಿಸಿ ಅಂತ ಈಕೆ ಕೇಳ್ಕೊಳ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದ ಮುಂದೆ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಅಳಲನ್ನ ತೋಡ್ಕೊಳ್ತಾ ಇರೋ ಈಕೆ ಮಾತಾಡಿದ್ದಾರೆ ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈ ಬುರುಡೆ ಗ್ಯಾಂಗ್ ಬಗ್ಗೆನೂ ಮಾತಾಡಿದ್ದಾರೆ, ಚಿನ್ನಯ್ಯ ಬಗ್ಗೆನೂ ಮಾತಾಡಿದ್ದಾರೆ, ಷಡ್ಯಂತ್ರದ ಬಗ್ಗೆನೂ ಮಾತಾಡಿದ್ದಾರೆ. ಹೇಗ್ ನಡೀತು ಅನ್ನುವಂಥದ್ದನ್ನ ಒಂದಷ್ಟು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದ್ರ ಮಧ್ಯೆ ಈಕೆ ಹೇಳ್ತಾ ಇರೋದು, ನನ್ನ ಪತಿಯ ಜೀವಕ್ಕೆ ರಕ್ಷಣೆ ಬೇಕು, ಸಿಎಂ ರಕ್ಷಣೆ ಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ನನ್ನ ಗಂಡನ ಜೀವಕ್ಕೆ ಬುರುಡೆ ಗ್ಯಾಂಗ್ನಿಂದ ಬೆದರಿಕೆ ಇದೆ. ಸಿಎಂ ಸಿದ್ದರಾಮಯ್ಯನವರೇ ನನ್ನ ಗಂಡನ ಪ್ರಾಣವನ್ನ ಉಳಿಸಿ ಅಂತ ಈಕೆ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಪರಿಪರಿಯಾಗಿ ಕೇಳ್ಕೊಂಡಿರೋದು, ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ. ಈಗ ನನ್ನ ಪತಿ ಜೀವಕ್ಕೆ ತೊಂದರೆ ಆಗಬಾರದು, ತೊಂದರೆ ಆಗದಂತೆ ರಕ್ಷಣೆಯನ್ನ ಕೊಡಿ, ರಕ್ಷಣೆ ಮಾಡಿ, ತಿಮರೋಡಿ ಮಟ್ಟಣ್ಣನವರ್ ವಿಠಲ್ ಗೌಡನಿಂದ ರಕ್ಷಿಸಿ ಅಂತ ಈಕೆ ಕೇಳ್ಕೊಳ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದ ಮುಂದೆ ಚಿನ್ನಯ್ಯನ ಪತ್ನಿ ಮಲ್ಲಿಕಾ ಅಳಲನ್ನ ತೋಡ್ಕೊಳ್ತಾ ಇರೋ ಈಕೆ ಮಾತಾಡಿದ್ದಾರೆ ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈ ಬುರುಡೆ ಗ್ಯಾಂಗ್ ಬಗ್ಗೆನೂ ಮಾತಾಡಿದ್ದಾರೆ, ಚಿನ್ನಯ್ಯ ಬಗ್ಗೆನೂ ಮಾತಾಡಿದ್ದಾರೆ, ಷಡ್ಯಂತ್ರದ ಬಗ್ಗೆನೂ ಮಾತಾಡಿದ್ದಾರೆ. ಹೇಗ್ ನಡೀತು ಅನ್ನುವಂಥದ್ದನ್ನ ಒಂದಷ್ಟು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದ್ರ ಮಧ್ಯೆ ಈಕೆ ಹೇಳ್ತಾ ಇರೋದು, ನನ್ನ ಪತಿಯ ಜೀವಕ್ಕೆ ರಕ್ಷಣೆ ಬೇಕು, ಸಿಎಂ ರಕ್ಷಣೆ ಕೊಡಬೇಕು ಅಂತ ಕೇಳ್ಕೊಂಡಿದ್ದಾರೆ.